ನಮಸ್ಕಾರ ಸ್ನೇಹಿತರೆ, ಹೈಸ್ಕೂಲ್ಗೆ ಸ್ವಾಗತ. ನಿಮ್ಮ ಮನೆ ಮುಂದೆ ಕತ್ತೆ ಹಾಲು ಮಾರೋರು ಬರ್ತಾ ಇದ್ದಾರೆ ಅಂದರೆ ಕತ್ತೆ ಹಾಲಿನ ಬಗ್ಗೆ ನಿಮಗೆ ಗೊತ್ತಿರುತ್ತೆ, ಅದರ ಒಂದು ಪೋಷಕಾಂಶಗಳ ಬಗ್ಗೆನೂ ಕೂಡ ನೀವು ತಿಳ್ಕೊಂಡಿರ್ಬೋದು. ಯಾಕೀಗ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದರೆ, ಇದೇ ಒಂದು ದಂಧೆಯ ಕರಾಳ ಸತ್ಯವನ್ನು ಹೇಳೋದಕ್ಕೆ ನಾನಿವಾಗ ಬಂದಿದ್ದೀನಿ. ಸೊ ಪ್ರತಿಯೊಂದು ಪ್ರಾಣಿ ಅಂದಮೇಲೆ, ಪ್ರತಿಯೊಂದು ಪ್ರಾಣಿಯ ಪ್ರಾಡಕ್ಟ್ ಅಂದಮೇಲೆ ಅದರಲ್ಲಿ ಒಂದು ವಿಧವಾದಂತಹ ಪೋಷಕಾಂಶಗಳು ಇದ್ದೇ ಇರ್ತವೆ. ಅನಿವಾರ್ಯ ಅಂತೇನಿಲ್ಲ, ಪ್ರತಿಯೊಂದು ಪ್ರಾಡಕ್ಟಲ್ಲೂ ಕೂಡ ಒಂದು ಮಿನಿಮಮ್ ವೈಟಮಿನ್ಸ್, ಪ್ರೋಟೀನ್ಸ್ ಅಂತ ಇದ್ದೇ ಇರುತ್ತೆ. ಅದಕ್ಕೆ ಇಂಥದ್ದೇ ಪದಾರ್ಥ ತಿನ್ನಬೇಕು ಅಂತಲೂ ಏನಿಲ್ಲ, ಅದಕ್ಕೆ ಅಲ್ಟರ್ನೇಟ್ ಇರುವಂಥದ್ದು ಬೇಕಾದಷ್ಟಿದೆ. ಇವಾಗ ಹಾಲು ಕುಡಿಯೋಕೆ ಇಷ್ಟ ಇಲ್ವಾ ಅವ್ರಿಗೆ, ಬೇರೆ ತೆರನಾದಂಥ ಮತ್ತೆ ಫುಡ್ಡಲ್ಲಿ ಅದೇ ಹಾಲಿನಲ್ಲಿರುವಂತಹ ಸತ್ವವನ್ನು ನಾವು ಅವ್ರಿಗೆ ಕೊಡ್ಬೋದು. ಕೆಲವೊಬ್ಬರು ಮಾಂಸಾಹಾರಿಗಳಲ್ವಾ, ಆ ಮಾಂಸದಲ್ಲಿರುವಂತಹ ಸತ್ ಸತ್ವವನ್ನು ವೆಜ್ಜಲ್ಲಿರುವಂಥ ತರಕಾರಿಗಳ ಮೂಲಕನೂ ಬಾಡಿಗೆ ಕೊಡಬಹುದು. ಕೆಲವೊಬ್ಬರಿಗೆ ಕೆಲವೊಂದು ತರಕಾರಿಗಳು ಇಷ್ಟ ಇಲ್ವಾ, ಅದರಲ್ಲಿರುವಂತಹ ಸತ್ವವನ್ನು ಬೇರೆ ರೀತಿಯಲ್ಲಿ ಮತ್ತೆ ದೇಹಕ್ಕೆ ನಾವು ಬೇರೆ ಪದಾರ್ಥಗಳ ರೀತಿಯಲ್ಲೂ ಕೊಡ್ಬೋದು. ಸೊ ಹೀಗೆ ಪ್ರಕೃತಿಯಲ್ಲಿ ಅಲ್ಟರ್ನೇಟ್ಗಳು ತುಂಬ ಇದೆ. ಸೊ ಹಾಗಾಗಿ ಯಾವುದೋ ಒಬ್ಬ ವ್ಯಕ್ತಿ ಅವನೇನು ಪಿ ಎಚ್ ಡಿ ಮಾಡಿರೋಲ್ಲ, ಹಾಲು ಮಾರೋಕೆ ಬರೋನು, ಕತ್ತೆಯನ್ನು ಹೊಡ್ಕೊಂಡು ಬರೋನು, ಅವನು ಒಂದು ಮೈಕಲ್ಲಿ ಹಾಕ್ಕೊಂಡು ಹೋಗ್ತಾನೆ, ಈ ಕತ್ತೆ ಹಾಲು ಕುಡೀರಿ, ಅದು ತುಂಬ ಚೆನ್ನಾಗಿರುತ್ತೆ, ದೇಹಕ್ಕೆ ಚೆನ್ನಾಗಿರುತ್ತೆ, ಅದಕ್ಕೆ ಚೆನ್ನಾಗಿರುತ್ತೆ, ಹೀಗೆಲ್ಲ. ಅವನೇನು ಪಿ ಎಚ್ ಡಿ ಮಾಡಿರೋನಲ್ಲ, he is not a medical student ಅಥವಾ ಮೆಡಿಕಲ್ ಸರ್ಜನ್ ಅಲ್ಲ, ಬಟ್ ಸ್ಟಿಲ್ ನಾವು ಅದನ್ನು ನಂಬ್ತೀವಿ. ಬಟ್ ಅದೆಲ್ಲ ನಿಮಗೆ ನಿಮಗೆ ಬಿಟ್ಟಿದ್ದು. ಬಟ್ ಇದನ್ನು ಈ ಒಂದು ಮಾರ್ಕೆಟನ್ನು ಯಾವಾಗ ಜನ ಈ ಒಂದು ಮಾರ್ಕೆಟ್ಗೆ ಜಾಸ್ತಿ ಮುಗಿ ಬೀಳೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಇದನ್ನು ಆದಾಯದ ಮೂಲವಾಗಿ, ಫ್ರಾಡ್ನ ಮೂಲವಾಗಿ ತುಂಬ ಜನ ಉಪಯೋಗಿಸ್ಕೊಳಕ್ಕೆ ನೋಡಿದ್ರು. ಅದರಲ್ಲೊಬ್ಬ ಯಶಸ್ವಿನೂ ಆದ. ಸೊ ಅಂಥದ್ದೇ ಒಬ್ಬನ ಕಥೆಯನ್ನು ಈ ಒಂದು ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ. ಆಂಧ್ರ ಪ್ರದೇಶದಲ್ಲಿ donkeypalace ಅನ್ನುವಂಥ ಒಂದು ಹೊಸ ಬಿಸ್ನೆಸ್ ಪ್ರಾರಂಭ ಆಗುತ್ತೆ. ಅಲ್ಲೇನು ಅಂದರೆ, ಒಂದು ಸುಮಾರು ಎಕರೆಗಳ ಜಾಗವನ್ನು ಖರೀದಿ ಮಾಡಿದಂತಹ ಒಬ್ಬ ವ್ಯಕ್ತಿ ಸುತ್ತಲೂ ಬೇಲಿಯನ್ನು ಹಾಕಿಸಿ ಮಧ್ಯದಕ್ಕೆ ಒಂದು ಫಾರ್ಮ್ ಹೌಸ್ ಥರ ಮಾಡಿ ಅಲ್ಲಿ ದೊಡ್ಡದಾಗಿ ಒಂದು ಬೋರ್ಡ್ ಹಾಕ್ತಾನೆ, donkeypalace ಅಂತ. ಅಲ್ಲಿ ಒಳಗಡೆ ಕತ್ತೆಗಳನ್ನು ಸಾಕೋದಿಕ್ಕೆ ಪ್ರಾರಂಭ ಮಾಡ್ತಾನೆ. ಅಲ್ಲಿಗೆ ವಿಸಿಟ್ ಮಾಡುವಂತಹ ಜನಗಳ ಒಂದು ಮೈಂಡ್ಸೆಟ್ ಯಾವ ಥರ ಇತ್ತು ಅಂದರೆ, ಏನಿದು ಈ ಥರ ದೊಡ್ಡದಾಗಿ ಇನ್ವೆಸ್ಟ್ ಮಾಡಿದ್ದಾರೆ, ಏನು ಮಾಡ್ತಾ ಇದ್ದಾರೆ, ಏನು ಬಿಸ್ನೆಸ್ ಇದು ನೋಡೋಣ ಅಂತ. ಆಮೇಲೆ ಅವನು ಅದಕ್ಕೆ ತಕ್ಕಂಗೆ ಅಡ್ವರ್ಟೈಸ್ಮೆಂಟ್ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾನೆ. ಅಲ್ಲೇನಾಗುತ್ತೆ ಅಂದರೆ, ಬಂದಂತಹ ಜನ ಮತ್ತು ಅಡ್ವರ್ಟೈಸ್ಮೆಂಟಲ್ಲಿ ಏನು ಹೇಳಲಾಗುತ್ತೆ ಅಂದರೆ, ನೀವು ಇವತ್ತು ಕತ್ತೆ ಹಾಲಿಗೆ ತುಂಬ ಬೇಡಿಕೆ ಇದೆ ಸಮಾಜದಲ್ಲಿ, ಸೊ ಹಾಗಾಗಿ ನಾವು ಕತ್ತೆ ಹಾಲನ್ನು ಪ್ರೊಡ್ಯೂಸ್ ಮಾಡಿ ಎಕ್ಸ್ಪೋರ್ಟ್ ಮಾಡ್ತೀವಿ. ಸೊ ನಮಗೆ ಯಾರ್ಯಾರೆಲ್ಲ ಇನ್ವೆಸ್ಟರ್ಗಳಂತ ನೀವು ಬರಬೇಕು ಅನ್ಸಿದ್ರೆ ನೀವು ಇಷ್ಟು ಮಿನಿಮಮ್ ಅಮೌಂಟನ್ನು ನೀವು ಇನ್ವೆಸ್ಟ್ ಮಾಡ್ಬೋದು ನಮ್ಮಲ್ಲಿ. ಸೊ ಆ ಒಂದು ಅಮೌಂಟಿಗೆ ನಾವು ಇಷ್ಟು ಪರ್ಸೆಂಟ್ ರಿಟರ್ನ್ಸ್ ಅಂತ ವಾಪಸ್ ನಿಮಗೆ ಕೊಡ್ತೀವಿ ಅಂತ ಅವನು ಹೇಳ್ತಾನೆ. ಅದು ಹೇಗಪ್ಪ ಅಂತಂದರೆ, ಅಕಸ್ಮಾತ್ ನಿಮ್ಗೇನಾದ್ರು ಡೈರೆಕ್ಟ್ ದುಡ್ಡು ಕೊಡಬೇಕು ಅನ್ಸಿದ್ರೆ ದುಡ್ಡು ಕೊಟ್ಟರು ಆ ಒಂದು ಪಾರ್ಟ್ನರ್ಶಿಪ್ಪನ್ನು ತೊಗೋಬೋದು. ಇಲ್ಲ ಅಂದರೆ ಯಾವುದಾದ್ರು ಒಂದು ಕತ್ತೆಯನ್ನು ಅಡಾಪ್ಟ್ ಮಾಡ್ತೀನಿ ಅಂದರೆ, ಒಂದು ಕತ್ತೆಯನ್ನು ಒಂದು ಕತ್ತೆಗೆ ಎಷ್ಟಾಗುತ್ತೋ ಅಷ್ಟು ದುಡ್ಡನ್ನು ಕೊಟ್ಟು ಆ ಕತ್ತೆನ ಅಲ್ಲೇ ಬಿಡೋದು. ಅವನೇ ಮೇಯಿಸ್ತಾನೆ, ಅವನೇ ಹಾಲು ಕರಿತಾನೆ, ಎಲ್ಲ ಮಾಡ್ತಾನೆ, ಅವನೇ ಎಕ್ಸ್ಪೋರ್ಟ್ ಮಾಡ್ತಾನೆ, ನಿಮಗೆ ವಾಪಸ್ ದುಡ್ಡು ಕೊಡ್ತಾನೆ. ಸೊ ಅಲ್ಲಿ ಹೈಯೆಸ್ಟ್ ಲಾಭದ ಒಂದು ಆಸೆಯನ್ನು ತೋರಿಸಿ ಸಾವಿರಾರು ಜನ ಅಲ್ಲಿಗೆ ಇನ್ವೆಸ್ಟ್ಮೆಂಟಿಗೆ ಬರ್ತಾರೆ. ಅವನು ಅದೇ ರೀತಿಯಲ್ಲಿ ಪ್ರಾರಂಭದಲ್ಲಿ ಸುಮ್ಮನೆ ರಿಟರ್ನ್ಸ್ ಕೂಡ ಕೊಡ್ತಾನೆ ಹೋಗ್ತಾನೆ. ಇಲ್ಲಿ ಬಂದಂಥ ದುಡ್ಡನ್ನ ಇನ್ನೊಬ್ರಿಗೆ ರಿಟರ್ನ್ ಕೊಡೋದು, ಅಲ್ಲಿಂದ ಬಂದಂಥ ದುಡ್ಡನ್ನ ಮತ್ತೊಬ್ರಿಗೆ ಕೊಡೋದು. ಸೊ ಈ ಥರ ಅವನು ಅಲ್ಲೇ ಟ್ರಾನ್ಸಾಕ್ಷನ್ಗಳನ್ನು ಮಾಡೋದಕ್ಕೆ ಪ್ರಾರಂಭ ಮಾಡ್ತಾನೆ. ಯಾವಾಗ ಒಂದು ಬಲ್ಕ್ ಅಮೌಂಟ್ ಅಂತ ಬಂದು ಅವನ ಹತ್ರ ಬೀಳುತ್ತೋ ಅಲ್ಲಿಗೆ donkeypalace ಕತೆ ಮುಗೀತು. ಸೊ ಅಲ್ಲಿ ಇನ್ವೆಸ್ಟ್ ಮಾಡಿದಂತಹ ಹಲವಾರು ಜನ ಇವತ್ತು ಕಾನೂನು ಕಾನೂನು ಹತ್ರ ಹೋಗಿ ಕೈ ಒಡ್ಡಿ ಕೇಳ್ತಾ ಇದ್ದಾರೆ, ನಮ್ದು ಅಷ್ಟು ಕೋಟಿ ಹೋಯಿತು, ಇಷ್ಟು ಲಕ್ಷ ಹೋಯಿತು ಅಂತ. ನಾನು ಹೇಳೋದು, ಯಾರೋ ಒಬ್ಬ ನಿ ದುಡಿದು ನಿಮಗೆ ದುಡ್ಡು ಕೊಡ್ತಾನೆ ಅಂತ ನೀವು ಯಾಕೆ ಅಂದ್ಕೊಂಡ್ರಿ? ಇದು ನಿಮ್ಮ ಮುಗ್ಧತೆ ಅಂತೂ ಅಲ್ಲ, ಒಂದು ಆಸೆ ಬರುಕ್ತನ ಅಷ್ಟೇ. ಯಾಕಂದರೆ ಯಾರೋ ನಾವು ದುಡಿದ್ರೇ ಇವತ್ತು ನಾವು ದುಡ್ಡು ಮಾಡೋದು ಕಷ್ಟ ಇರುವಂಥ ಸಂದರ್ಭದಲ್ಲಿ ಇನ್ನೊಬ್ಬ ದುಡಿದು ನಮಗೆ ದುಡ್ಡು ಕೊಡ್ತಾನೆ, ನಾವು ಶ್ರೀಮಂತರಾಗ್ತೀವಿ ಅಂತ ಹೇಗೆ ನಂಬೋದಕ್ಕೆ ಸಾಧ್ಯ? ಅಕಸ್ಮಾತ್ ಎಲ್ಲೋ ಒಂದು ಕಡೆ ಎರಡು ಕಡೆ ಅದು ವರ್ಕ್ ಆಗಿರ್ಬೋದು, ಬಟ್ ಎಲ್ಲರಿಗೂ ಅದು ಆಗಲ್ಲ. ಯಾರೋ ಒಬ್ರಿಗಿಬ್ಬರಿಗೆ ಯಾವುದೋ ಒಂದು ಟೈಮಲ್ಲಿ ಲಕ್ಕಿಲಿ ಆಗ್ಬಿಡುತ್ತೆ, ಬಟ್ ಎಲ್ಲರಿಗೂ ಅದು ಆಗುತ್ತೆ ಅನ್ನೋದು ಇವತ್ತಿನ ದಿನಗಳಲ್ಲಿ ತುಂಬ ಕಷ್ಟ. ಯಾಕಂದರೆ ಲಾಭ ನಷ್ಟಗಳು ಬಿಸ್ನೆಸ್ಸಲ್ಲಿ ಇದ್ದೇ ಇದ್ದಾವೆ. ಅದನ್ನೆಲ್ಲ ಫೇಸ್ ಮಾಡ್ಕೊಂಡು ಒಂದು ಬಿಸ್ನೆಸ್ಸನ್ನು ಇವತ್ತು ನಿಲ್ಲಿಸೋದು ಅಂದರೆ ತುಂಬ ಕಷ್ಟದ ಕೆಲಸ. ಹಾಗಿದ್ದಂಥ ಸಂದರ್ಭದಲ್ಲಿ ಯಾರೋ ಒಬ್ಬ ಬಿಸ್ನೆಸ್ ಮಾಡಿ, ಯಾರೋ ಒಬ್ಬ ಎಕ್ಸ್ಪೋರ್ಟ್ ಮಾಡಿ ನಿಮಗೊಂದು ರಿಟರ್ನ್ಸ್ ಕೊಡ್ತಾನೆ ಅಂತ ನೀವು ನಂಬಿದ್ದೇ ಫಸ್ಟ್ ತಪ್ಪು ಅದು. ಸೊ ಇದು ನಿಮ್ಮ ಅವಿವೇಕಿತನವನ್ನು ತೋರಿಸುತ್ತೆ, ಆ ಜನಗಳ ಅವಿವೇಕಿತನವನ್ನು ಇದು ತೋರಿಸುತ್ತೆ. ಸೊ ಇವತ್ತು ಅವರು ಸುಮಾರು ಲಕ್ಷಗಳನ್ನು ಕಳ್ಕೊಂಡಿದ್ದಾರೆ. ಕಾನೂನಿನ ಮುಂದೆ ಈ ಸಮಸ್ಯೆ ಇದೆ, ಕಾನೂನಿನ ಮುಂದೆ ಇಂಥವು ಸಾವಿರ ಇದ್ದಾವೆ, ಇವ್ರದ್ದೇನು ದೊಡ್ಡದಲ್ಲ. ಸೊ ಅದು ಯಾವಾಗ ಕಾನೂನು ಪ್ರಕ್ರಿಯೆ ಪ್ರಾರಂಭ ಆಗಿ ಯಾವಾಗ ಅವು ಅವ್ನು ಸಿಕ್ಕು, ಅವನ ಹತ್ರ ದುಡ್ಡಿದ್ದರೆ ನಿಮ್ಗೆ ವಾಪಸ್ ಬರುತ್ತೆ, ಈ ಜನಕ್ಕೆ ವಾಪಸ್ ಬರುತ್ತೆ. ದುಡ್ಡಿಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ? ಅವನಾದರೂ ಏನು ಮಾಡ್ತಾನೆ, ಕಾನೂನಾದರೂ ಏನು ಮಾಡುತ್ತೆ? ನನ್ನ ಹತ್ರ ಇಲ್ಲಪ್ಪ ಇವಾಗ, ಹೌದು ಇಸ್ಕೊಂಡಿದ್ದು ನಿಜ, ನಾನು ಫ್ರಾಡ್ ಮಾಡಿದೆ, ನನಗೆ ಆ ಟೈಮಲ್ಲಿ ದುಡ್ಡಿನ ಅವಶ್ಯಕತೆ ಇತ್ತು, ದುಡ್ಡನ್ನು ದುಡಿಯೋದಕ್ಕೆ ನನಗೆ ಈ ಥರದ್ದೊಂದು ಬೇಕಾಗಿತ್ತು, ಸೊ ನಾನು ಮಾಡಿದೆ, ತೊಗೊಂಡೆ, ಬಟ್ ಇವತ್ತು ನನ್ನ ಹತ್ರ ದುಡ್ಡಿಲ್ಲ, ಏನು ಮಾಡ್ಕೋತೀರಾ, ಒಳಗೆ ಹಾಕ್ತೀರಾ ಹಾಕಿ ಅಂತಾನೆ. ಕೊಟ್ಟವ್ರಿಗೇನು ಉಪಯೋಗ ಇದರಿಂದ ಅವ್ನು ಒಳಗೆ ಹೋದರೆ? ಸೊ ಗೊತ್ತಿಲ್ಲ ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೋ, ಎಲ್ಲಿಗೆ ಹೋಗಿ ನಿಂತ್ಕೊಳ್ಳುತ್ತೋ. ಇದು ಇವತ್ತಿನ ಸಮಾಜದ ಕಥೆ. ಇದು ಒಂದೇ ಅಲ್ಲ, ಇದು ಎಕ್ಸಾಂಪಲ್ ನಮಗೆ ಸಿಕ್ಕಿದೆ. ಸಿಗದೇ ಇರೋಷ್ಟು ಎಕ್ಸಾಂಪಲ್ ಸಾವಿರ ಇರ್ಬೋದು. ಅಥವಾ ನಮ್ಮ ನಮ್ಮ ನಾವು ನೀವೆಲ್ಲ ಈಗೇನು ವೀಡಿಯೋ ನೋಡ್ತಾ ಇದ್ದೀರಲ್ಲ, ನೀವು ಯಾವುದೋ ಈ ಥರದ್ದೊಂದು ಫ್ರಾಡಲ್ಲಿ ಇನ್ವಾಲ್ವ್ ಆಗಿ ಅಲ್ಲೂ ಇನ್ವೆಸ್ಟ್ ಮಾಡಿದ್ದಿರಬಹುದು ಅಥವಾ ಮಾಡ್ತಾನೂ ಇರಬಹುದು, ಗೊತ್ತಿಲ್ಲ. ಸೊ ಬೇಗ ನಿಮ್ಮ ಇನ್ವೆಸ್ಟ್ಮೆಂಟನ್ನು ವಾಪಸ್ ತೊಗೊಳ್ಳಿ, ನೀವು ದುಡಿಯೋದನ್ನು ಕಲೀರಿ, ಇನ್ನೊಬ್ಬರು ದುಡ್ಡು ನಿಮ್ಗೆ ಯಾರೂ ದುಡ್ಡು ಕೊಡಲ್ಲ. Thank you.